ಬೆಳ್ಳಂಬೆಳಿಗ್ಗೆ SIT ಕಚೇರಿಗೆ Sujatha Bhat ದೌಡಾಯಿಸಿದ್ದಾರೆ. ಸದ್ಯ ಬೆಳ್ತಂಗಡಿ ಕಚೇರಿಯಲ್ಲೇ Sujatha Bhat ಇದ್ದಾರೆ. ತಿಮರೋಡಿ ಮನೆ ರೇಡ್ ನಲ್ಲಿ SIT ಅಧಿಕಾರಿಗಳು ಬ್ಯುಸಿಯಾಗಿದ್ದಾರೆ. ತಿಮರೋಡಿ ಬ್ರದರ್ಸ್ ಮನೆಯಲ್ಲಿ ಮೆಗಾ ಶೋಧ ಕಾರ್ಯಾಚರಣೆ ನಡೀತಾ ಇದೆ. ಶೋಧ ಕಾರ್ಯದಲ್ಲಿ ಜಿತೇಂದ್ರ ದಯಾಮ ಅವರ ನೇತೃತ್ವದಲ್ಲಿ SIT ಅಧಿಕಾರಿಗಳು ಈಗ ಪರಿಶೀಲನೆ ಮಾಡ್ತಾ ಇದ್ದಾರೆ. ಜಿತೇಂದ್ರ ದಯಾಮ ಮರಳಿದ ಬಳಿಕವೇ Sujatha Bhat ವಿಚಾರಣೆ ಮತ್ತೆ ಆರಂಭ ಆಗುತ್ತೆ. ಬೆಳಿಗ್ಗೆ ಐದು ಗಂಟೆಗೆ SIT ಕಚೇರಿಗೆ Sujatha Bhat ಬಂದಿದ್ರು. ಪ್ರಾಥಮಿಕವಾದಂತಹ ಅವರ ವಿಚಾರಣೆ ಆಗಿತ್ತು. ಈಗ ಈ ಹೊತ್ತಿಗೆ ಜಿತೇಂದ್ರ ದಯಾಮ ತಿಮರೋಡಿ ಅವರ ಮನೆಯಲ್ಲಿ ತಲಾಶ್ ಮಾಡ್ತಾ ಇದ್ದಾರೆ. ಈಗ ಅದು ಮುಗಿದಿದೆ. ಈಗ ಅವರು ಬೆಳ್ತಂಗಡಿಯ SIT ಕಚೇರಿಗೆ ಬರ್ತಾರೆ. ಬಂದಾದ ನಂತರ ಮತ್ತೆ ಇದೇ Sujatha Bhat ವಿಚಾರಣೆ ಆರಂಭ ಆಗುತ್ತೆ. ಬೆಳ್ತಂಗಡಿಯ ಕಚೇರಿಯಲ್ಲೇ Sujatha Bhat ಈ ಹೊತ್ತಿನವರೆಗೂ ಕೂಡ ಅಲ್ಲೇ ಇದ್ದಾರೆ ಅನ್ನುವ ಮಾಹಿತಿಯೂ ಇದೆ. ತಿಮರೋಡಿ ಮನೆಯಲ್ಲಿ SIT ಅಧಿಕಾರಿಗಳು ಬ್ಯುಸಿಯಾಗಿರೋ ಹಿನ್ನೆಲೆಯಲ್ಲಿ Sujatha Bhat ವೇಟ್ ಮಾಡ್ತಾ ಇದ್ದಾರೆ. ಬಂದ ತಕ್ಷಣ Sujatha Bhat ಅವರನ್ನ ವಿಚಾರಣೆ ಮಾಡ್ತಾರೆ. ಒಟ್ಟಾರೆ Sujatha Bhat ಕ್ಷಣ ಕ್ಷಣಕ್ಕೂ ಕೂಡ ತಮ್ಮ ಮಾತನ್ನ ಬದಲಾಯಿಸ್ತಾ ಇದ್ದದ್ದು ಎಲ್ಲರಲ್ಲೂ ಕೂಡ ಒಂದು ಅನುಮಾನ ಇದೆ. ಸತ್ಯ ಏನು ಅನ್ನೋದನ್ನ ಅವರು SIT ಮುಂದೆ ಹೇಳ್ತೀನಿ ಅಂತ ಹೇಳಿದ್ದಾರೆ. ಆ ಹಿನ್ನೆಲೆಯಲ್ಲಿ ಸತ್ಯಾಸತ್ಯತೆ ಏನು ಅನ್ನೋದು SIT ಅಧಿಕಾರಿಗಳ ಮುಂದೆ ಬಯಲಾಗುತ್ತೆ. ಹೀಗಾಗಿ ಅವರು ಐದು ಗಂಟೆಗೆ SIT ಕಚೇರಿಗೆ ಬಂದವರು ಇನ್ನೂ ಕೂಡ ಅಲ್ಲೇ ಇದ್ದು ಕಾಯ್ತಾ ಇದ್ದಾರೆ. SIT ಕಚೇರಿ SIT ಕಚೇರಿ ಹತ್ತ ಈಗ ಜಿತೇಂದ್ರ ದಯಾಮ ಹೋಗ್ತಾ ಇದ್ದಾರೆ. SIT ಕಚೇರಿಯಲ್ಲಿ, ಬೆಳ್ತಂಗಡಿ SIT ಕಚೇರಿಯಲ್ಲಿ ಈ Sujatha Bhat ಇದ್ದಾರೆ. Sujatha Bhat ಅವರನ್ನ ವಿಚಾರಣೆ ಮತ್ತೆ ಮಾಡ್ತಾರೆ. ಪ್ರಾಥಮಿಕವಾಗಿ ವಿಚಾರಣೆ ಆಗಿದೆ. ಈಗ ದಿನೇಶ್ ಇದ್ದಾರೆ ದೂರವಾಣಿ ಸಂಪರ್ಕದಲ್ಲಿ. ದಿನೇಶ್, Sujatha Bhat ಅವರನ್ನ ಮತ್ತೆ ವಿಚಾರಣೆ ಮಾಡ್ತಾರೆ ಅನ್ನೋದು ಸದ್ಯ ಏನೇನು ಸತ್ಯ ಇವರಿಂದ ಬಯಲಾಗ್ಬೋದು? ಅವ್ರು ಹೇಳಿದಂತ ಮಾತುಗಳು ಅದರಲ್ಲಿ ಒಂದು ಸಲ ಒಂದು ಮಾತು ಹೇಳಿದ್ರೆ ಇನ್ನೊಂದ್ಸಲ ಅದನ್ನೇ ಬದಲಾಯಿಸಿ ಅವ್ರು ಮಾತಾಡಿದ್ರು. ಇದೆಲ್ಲದಕ್ಕೂ ಕೂಡ ಒಂದು ತಾರ್ಕಿಕ ಅಂತ್ಯ ಸಿಗುತ್ತೆ SIT ಅಧಿಕಾರಿಗಳ ತನಿಖೆಯಲ್ಲಿ. ಸತ್ಯ ಹೊರಬರುತ್ತಾ?
ಒಂದೇ ಸ್ಥಳದಲ್ಲಿ ನಿಂತು ಮಾಡಿದ್ರೆ ಎಲ್ಲರಿಗೂ ಒಂದೇ
ದಿನೇಶ್, ನನ್ ಧ್ವನಿ ಕೇಳಿಸ್ತಾ ಇದ್ರೆ Sujatha Bhat ಅವರ ವಿಚಾರಣೆ ಇನ್ನೆಷ್ಟು ಗಂಟೆಗೆ ಮತ್ತೆ ಆರಂಭ ಆಗುತ್ತೆ?
ಆ ರಂಜಿತ್ ಶಿರಿಯಾರ್, Sujatha Bhat ಅವರು ಸುಮಾರು ಐದು ಗಂಟೆಗೆ ಅಂದ್ರೆ ಬೆಳ್ಳಂಬೆಳಗ್ಗೆ ಐದು ಗಂಟೆಗೆ SIT ಕಚೇರಿಗೆ ಆಗಮಿಸಿರುವಂತದ್ದು. ಅಂದ್ರೆ ಅವರು ಆ ಮೊನ್ನೆ ತಾನೇ ಒಂದು ಲೆಟರ್ ಕೂಡ ನೀಡಿದ್ರು SIT ಕಚೇರಿಗೆ, ಅಂದ್ರೆ ನಂಗೆ ಒಂದು ಅನಾರೋಗ್ಯ ಇದೆ, ಹೀಗಾಗಿ ಇಪ್ಪತ್ತ ಒಂಬತ್ತು ತಾರೀಕಿಗೆ ಹಾಜ ವಿಚಾರಣೆಗೆ ಹಾಜರಾಗುವುದಕ್ಕೆ ಬರ್ತೀನಿ ಅಂತ. ಆದ್ರೆ ಆ ಎರಡು ದಿನಗಳ ಮೊದಲಾಗಿ ಇವತ್ತೇ ಬಂದಿರುವಂತದ್ದು. ಸುಮಾರು ಐದು ಗಂಟೆಗೆ Sujatha Bhat ಅವರು SIT ಕಚೇರಿಗೆ ಆಗಮಿಸಿರುವಂತದ್ದು. ಆರಂಭದಲ್ಲಿ SIT ತನಿಖಾಧಿಕಾರಿಯಾದಂತಹ ಗುಣಪಾಲ್ ಅವರು ಆತ Sujatha Bhat ಅವರನ್ನ ವಿಚಾರಣೆ ಮಾಡಿರುವಂತದ್ದು. ಸದ್ಯ SIT ಕಚೇರಿಗೆ ಜಿತೇಂದ್ರ ದಯಾಮ ಅವರು ತೆರಳಿರುವಂತದ್ದು. ಅಂದ್ರೆ ಅವರು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮತ್ತು ಸಹೋದರರ ಮನೆಯಲ್ಲಿ ಸರ್ಚಿಂಗ್ ಆಗಿ ಬಂದಿದ್ರು. ಅವರು ಕೂಡ ಈಗ ಸದ್ಯ ಆ ಎಸ್ I T ಕಚೇರಿಯತ್ತ ತೆರಳಿರುವಂತದ್ದು. ಮುಂದಿನ ಹಂತಗಳಲ್ಲಿ ಜಿತೇಂದ್ರ ದಯಾಮ ಅವರು ಅವರನ್ನ ವಿಚಾರಣೆ ನಡೆಸುವಂತಹ ಸಾಧ್ಯತೆಗಳು ಇರುವಂತದ್ದು. ಅಂದ್ರೆ ಪ್ರಮುಖವಾಗಿ ಅವರನ್ನ ಆ ಒಂದು Ananya Bhat Case ಏನಿದೆ ಅದು ಈಗಾಗಲೇ ಎಸ್ I ಟಿಗೆ ವರ್ಗಾವಣೆ ಆಗಿದೆ. ಹೀಗಾಗಿ ಅನನ್ಯ ಭಟ್ಟಿಗೆ ಸಂಬಂಧಿಸಿದಂತೆ ಪೂರಕ ದಾಖಲೆಗಳನ್ನು ಕೂಡ ಎಸ್ I T ತಂಡ ಆ ಸದ್ಯ ಏನು ಸಂಗ್ರಹಿಸ್ತಾ ಇರುವಂತದ್ದು. ಅದರ ಜೊತೆಗೆ ಇವರನ್ನು ಕೂಡ ವಿಚಾರಣೆ ಮಾಡಬೇಕಾದಂತ ಅಗತ್ಯ ಇದೆ. ಹೀಗಾಗಿ ವಿಚಾರಣೆಗೆ ಕರೆದಿರುವಂತದ್ದು. ವಿಚಾರಣೆ ಇವತ್ತು ಆ ಏನು ಮಧ್ಯಾಹ್ನದವರೆಗೂ ಕೂಡ ನಡೆಯುವಂತಹ ಸಾಧ್ಯತೆಗಳು ಇರುವಂತದ್ದು ರಂಜಿತ್ ಸೀರಿಯರ್. ಸದ್ಯ ಜಿತೇಂದ್ರ ದಯಾಮ ಅವರು ಕೂಡ ಎಸ್ I T ಕಚೇರಿಗೆ ತೆರಳಿರುವಂತದ್ದು. ಮುಂದಿನ ಹಂತಗಳಲ್ಲಿ ಜಿತೇಂದ್ರ ದಯಾಮ ಅವರು ಅವರನ್ನ ವಿಚಾರಣೆ ಮಾಡುವಂತಹ ಸಾಧ್ಯತೆಗಳು ಇರುವಂತದ್ದು. Ranjith.
Thank you thank you Dinesh, ಮತ್ತೆ ಸಂಪರ್ಕ ಮಾಡ್ತೀನಿ. Thank you. ಕೆಲವೇ ಹೊತ್ತಿನಲ್ಲಿ ಜಿತೇಂದ್ರ ದಯಾಮ ಅವರು ಎಸ್ಐಟಿ ಕಚೇರಿಗೆ ಬಂದು Sujatha Bhat ಅವರನ್ನ ವಿಚಾರಣೆ ಮಾಡ್ತಾರೆ. Sujatha Bhat ಅವರು ಆಡಿರುವಂತಹ ಮಾತುಗಳಿಗೆ ಆಗ್ಲೂ ಎಗ್ರಿ ಆಗಿರ್ತಾರ ಅಥವಾ Sujatha Bhat ಅವರು ಬೇರೇನಾದ್ರೂ ರಹಸ್ಯ ವಿಚಾರವನ್ನ ಪೊಲೀಸರ ಮುಂದೆ ಬಹಿರಂಗ ಪಡಿಸ್ತಾರ? ಅವರೇ ಹೇಳ್ದಂಗೆ ಅನನ್ಯ ಭಟ್ ಪ್ರಕರಣದಲ್ಲಿ ನಾನು ವಾಪಸ್ ತಗೊಳ್ತೀನಿ, ನನಗೆ ಯಾವ ಅಸ್ತಿನೂ ಬೇಡ, ಏನು ಬೇಡ, ನಾನು ಬಹಳ ನೊಂದಿದ್ದೀನಿ, ಮಾನಸಿಕವಾಗಿ ನಾನು ಕುಗ್ಗೋಗಿದ್ದೀನಿ ಈ ಪ್ರಕರಣದಿಂದ ಅಂತ ಹೇಳಿ republic kannada ಕ್ಕೆ ಮಾತ್ರ ಮಾತಾಡ್ತಾ ಹೇಳಿದ್ರಲ್ಲ, ಕೇಸ್ ವಾಪಸ್ ತೆಗೆದುಕೊಳ್ತಾರ? ಇದೆಲ್ಲವೂ ಈಗಿರುವಂತ ಕುತೂಹಲದ ಪ್ರಶ್ನೆಗಳು. ಇದೆಲ್ಲದಕ್ಕೂ ಉತ್ತರ ಎಸ್ಐಟಿ ಅಧಿಕಾರಿಗಳ ತನಿಖೆ ನಂತರ ತಿಳಿದು ಬರಲಿದೆ. ಬೆಳ್ಳಂಬೆಳಿಗ್ಗೆ ಎಸ್ಐಟಿ ಕಚೇರಿಗೆ Sujatha Bhat ದೌಡಾಯಿಸಿದ್ದಾರೆ. ಸದ್ಯ ಬೆಳ್ತಂಗಡಿ ಕಚೇರಿಯಲ್ಲೇ Sujatha Bhat ಇದ್ದಾರೆ. ತಿಮರೋಡಿ ಮನೆ ರೇಡ್ ನಲ್ಲಿ ಎಸ್ಐಟಿ ಅಧಿಕಾರಿಗಳು ಬ್ಯುಸಿಯಾಗಿದ್ದಾರೆ. ತಿಮರೋಡಿ ಬ್ರದರ್ಸ್ ಮನೆಯಲ್ಲಿ ಮೆಗಾ ಶೋಧ ಕಾರ್ಯಾಚರಣೆ ನಡೀತಾ ಇದೆ. ಶೋಧ ಕಾರ್ಯದಲ್ಲಿ ಜಿತೇಂದ್ರ ದಯಾಮ ಅವರ ನೇತೃತ್ವದಲ್ಲಿ ಎಸ್ಐಟಿ ಅಧಿಕಾರಿಗಳು ಈಗ ಪರಿಶೀಲನೆ ಮಾಡ್ತಾ ಇದ್ದಾರೆ. ಜಿತೇಂದ್ರ ದಯಾಮ ಮರಳಿದ ಬಳಿಕವೇ Sujatha Bhat ವಿಚಾರಣೆ ಮತ್ತೆ ಆರಂಭ ಆಗುತ್ತೆ. ಬೆಳಿಗ್ಗೆ ಐದು ಗಂಟೆಗೆ ಎಸ್ಐಟಿ ಕಚೇರಿಗೆ Sujatha Bhat ಬಂದಿದ್ರು. ಪ್ರಾಥಮಿಕವಾದಂತಹ ಅವರ ವಿಚಾರಣೆ ಆಗಿತ್ತು. ಈಗ ಈ ಹೊತ್ತಿಗೆ ಜಿತೇಂದ್ರ ದಯಾಮ ತಿಮರೋಡಿ ಅವರ ಮನೆಯಲ್ಲಿ ತಲಾಶ್ ಮಾಡ್ತಾ ಇದ್ದಾರೆ. ಈಗ ಅದು ಮುಗಿದಿದೆ. ಈಗ ಅವರು ಬೆಳ್ತಂಗಡಿ ಎಸ್ಐಟಿ ಕಚೇರಿಗೆ ಬರ್ತಾರೆ. ಬಂದಾದ ನಂತರ ಮತ್ತೆ ಇದೇ Sujatha Bhat ವಿಚಾರಣೆ ಆರಂಭ ಆಗುತ್ತೆ. ಬೆಳ್ತಂಗಡಿಯ ಕಚೇರಿಯಲ್ಲೇ Sujatha Bhat ಈ ಹೊತ್ತಿನವರೆಗೂ ಕೂಡ ಅಲ್ಲೇ ಇದ್ದಾರೆ ಅನ್ನುವ ಮಾಹಿತಿಯೂ ಇದೆ. ತಿಮರೋಡಿ ಮನೆಯಲ್ಲಿ ಎಸ್ಐಟಿ ಅಧಿಕಾರಿಗಳು ಬ್ಯುಸಿಯಾಗಿರೋ ಹಿನ್ನೆಲೆಯಲ್ಲಿ Sujatha Bhat ವೇಟ್ ಮಾಡ್ತಾ ಇದ್ದಾರೆ. ಬಂದ ತಕ್ಷಣ Sujatha Bhat ಅವರನ್ನ ವಿಚಾರಣೆ ಮಾಡ್ತಾರೆ. ಒಟ್ಟಾರೆ Sujatha Bhat ಕ್ಷಣ ಕ್ಷಣಕ್ಕೂ ಕೂಡ ತಮ್ಮ ಮಾತನ್ನ ಬದಲಾಯಿಸ್ತಾ ಇದ್ದದ್ದು ಎಲ್ಲರಲ್ಲೂ ಕೂಡ ಒಂದು ಅನುಮಾನ ಇದೆ. ಸತ್ಯ ಏನು ಅನ್ನೋದನ್ನ ಅವರು ಎಸ್ಐಟಿ ಮುಂದೆ ಹೇಳ್ತೀನಿ ಅಂತ ಹೇಳಿದ್ದಾರೆ. ಆ ಹಿನ್ನೆಲೆಯಲ್ಲಿ ಸತ್ಯಾಸತ್ಯತೆ ಏನು ಅನ್ನೋದು ಎಸ್ಐಟಿ ಅಧಿಕಾರಿಗಳ ಮುಂದೆ ಬಯಲಾಗುತ್ತೆ. ಹೀಗಾಗಿ ಅವರು ಐದು ಗಂಟೆಗೆ ಎಸ್ಐಟಿ ಕಚೇರಿಗೆ ಬಂದವರು ಇನ್ನೂ ಕೂಡ ಅಲ್ಲೇ ಇದ್ದು ಕಾಯ್ತಾ ಇದ್ದಾರೆ.
S I T ಕಚೇರಿ ಎಸ್ I T ಕಚೇರಿ ಹತ್ತ ಈಗ ಜಿತೇಂದ್ರ ದಯಾಮ ಹೋಗ್ತಾ ಇದ್ದಾರೆ. ಎಸ್ I T ಕಚೇರಿಯಲ್ಲಿ, ಬೆಳ್ತಂಗಡಿ ಎಸ್ I T ಕಚೇರಿಯಲ್ಲಿ ಈ Sujatha Bhat ಇದ್ದಾರೆ. Sujatha Bhat ಅವರನ್ನ ವಿಚಾರಣೆ ಮತ್ತೆ ಮಾಡ್ತಾರೆ. ಪ್ರಾಥಮಿಕವಾಗಿ ವಿಚಾರಣೆ ಆಗಿದೆ. ಈಗ ದಿನೇಶ್ ಇದ್ದಾರೆ ದೂರವಾಣಿ ಸಂಪರ್ಕದಲ್ಲಿ. ದಿನೇಶ್, Sujatha Bhat ಅವರನ್ನ ಮತ್ತೆ ವಿಚಾರಣೆ ಮಾಡ್ತಾರೆ ಅನ್ನೋದು ಸದ್ಯ ಏನೇನು ಸತ್ಯ ಇವರಿಂದ ಬಯಲಾಗ್ಬೋದು? ಅವ್ರು ಹೇಳಿದಂತ ಮಾತುಗಳು ಅದರಲ್ಲಿ ಒಂದು ಸಲ ಒಂದು ಮಾತು ಹೇಳಿದ್ರೆ ಇನ್ನೊಂದ್ಸಲ ಅದನ್ನೇ ಬದಲಾಯಿಸಿ ಅವ್ರು ಮಾತಾಡಿದ್ರು. ಇದೆಲ್ಲದಕ್ಕೂ ಕೂಡ ಒಂದು ತಾರ್ಕಿಕ ಅಂತ್ಯ ಸಿಗುತ್ತೆ ಎಸ್ I T ಅಧಿಕಾರಿಗಳ ತನಿಖೆಯಲ್ಲಿ? ಸತ್ಯ ಹೊರಬರುತ್ತಾ?
ಒಂದೇ ಸ್ಥಳದಲ್ಲಿ ನಿಂತು ಮಾಡಿದ್ರೆ ಎಲ್ರಿಗೂ ಒಂದೇ ಇದು ಸಿಗ್ತದೆ.
ಅಂದ್ರೆ ಅವರ ಮೆನ್ಷನ್ ಆಗ್ತದೆ.
ದಿನೇಶ್, ನನ್ ಧ್ವನಿ ಕೇಳಿಸ್ತಾ ಇದ್ರೆ Sujatha Bhat ಅವರ ವಿಚಾರಣೆ ಇನ್ನೆಷ್ಟು ಗಂಟೆಗೆ ಮತ್ತೆ ಆರಂಭ ಆಗುತ್ತೆ?
ಆ ರಂಜಿತ್ ಶಿರಿಯಾರ್, Sujatha Bhat ಅವರು ಸುಮಾರು ಐದು ಗಂಟೆಗೆ ಅಂದ್ರೆ ಬೆಳ್ಳಂಬೆಳಗ್ಗೆ ಐದು ಗಂಟೆಗೆ ಎಸ್ I T ಕಚೇರಿಗೆ ಆಗಮಿಸಿರುವಂತದ್ದು. ಅಂದ್ರೆ ಅವರು ಆ ಮೊನ್ನೆ ತಾನೇ ಒಂದು ಲೆಟರ್ ಕೂಡ ನೀಡಿದ್ರು ಎಸ್ I T ಕಚೇರಿಗೆ, ಅಂದ್ರೆ ನಂಗೆ ಒಂದು ಅನಾರೋಗ್ಯ ಇದೆ, ಹೀಗಾಗಿ ಇಪ್ಪತ್ತ ಒಂಬತ್ತು ತಾರೀಕಿಗೆ ಹಾಜ ವಿಚಾರಣೆಗೆ ಹಾಜರಾಗುವುದಕ್ಕೆ ಬರ್ತೀನಿ ಅಂತ. ಆದ್ರೆ ಆ ಎರಡು ದಿನಗಳ ಮೊದಲಾಗಿ ಇವತ್ತೇ ಬಂದಿರುವಂತದ್ದು. ಸುಮಾರು ಐದು ಗಂಟೆಗೆ Sujatha Bhat ಅವರು ಎಸ್ I T ಕಚೇರಿಗೆ ಆಗಮಿಸಿರುವಂತದ್ದು. ಆರಂಭದಲ್ಲಿ ಎಸ್ I T ತನಿಖಾಧಿಕಾರಿಯಾದಂತಹ ಗುಣಪಾಲ್ ಅವರು ಆತ Sujatha Bhat ಅವರನ್ನ ವಿಚಾರಣೆ ಮಾಡಿರುವಂತದ್ದು. ಸದ್ಯ ಎಸ್ I T ಕಚೇರಿಗೆ ಜಿತೇಂದ್ರ ದಯಾಮ ಅವರು ತೆರಳಿರುವಂತದ್ದು. ಅಂದ್ರೆ ಅವರು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮತ್ತು ಸಹೋದರರ ಮನೆಯಲ್ಲಿ ಸರ್ಚಿಂಗ್ ಆಗಿ ಬಂದಿದ್ರು. ಅವರು ಕೂಡ ಈಗ ಸದ್ಯ ಆ ಎಸ್ I T ಕಚೇರಿಯ ತೆರಳಿರುವಂತದ್ದು. ಮುಂದಿನ ಹಂತಗಳಲ್ಲಿ ಜಿತೇಂದ್ರ ದಯಾಮ ಅವರು ಅವರನ್ನ ವಿಚಾರಣೆ ನಡೆಸುವಂತಹ ಸಾಧ್ಯತೆಗಳು ಇರುವಂತದ್ದು. ಅಂದ್ರೆ ಪ್ರಮುಖವಾಗಿ ಅವರನ್ನ ಆ ಒಂದು Ananya Bhat Case ಏನಿದೆ ಅದು ಈಗಾಗಲೇ ಎಸ್ I ಟಿಗೆ ವರ್ಗಾವಣೆ ಆಗಿದೆ. ಹೀಗಾಗಿ ಅನನ್ಯ ಭಟ್ಟಿಗೆ ಸಂಬಂಧಿಸಿದಂತೆ ಪೂರಕ ದಾಖಲೆಗಳನ್ನು ಕೂಡ ಎಸ್ I T ತಂಡ ಆ ಸದ್ಯ ಏನು ಸಂಗ್ರಹಿಸ್ತಾ ಇರುವಂತದ್ದು. ಅದರ ಜೊತೆಗೆ.